ಸಾಮಾಜಿಕ ಜಾಲತಾಣದಲ್ಲಿ ಒಂದು ಆಡಿಯೋ ಮತ್ತು ವಿಡಿಯೋ ವೈರಲ್ ಆಗತ್ತೆ. ಒಂದು ಕಿಂಡಿ ಅಣೆಕಟ್ಟಿನಲ್ಲಿ ಮಕ್ಕಳು ನಡೆದಾಡ್ಕೊಂಡು ಹೋಗ್ತಾರೆ, ಕೆಳಗಡೆ ಬಹಳ ಜೋರಾಗಿ ನೀರು ಹರಿಯುವಂತ ದೃಶ್ಯ ಇದು ಭಯವನ್ನ ಮೂಡಿಸುತ್ತೆ. ಆ ದೃಶ್ಯವನ್ನ ಒಮ್ಮೆ ನೋಡಿ. ಆ ದೃಶ್ಯವನ್ನ ತಾವೀಗ ನೋಡ್ತಾ ಇದ್ದೀರಿ, ಮಕ್ಕಳು ನಡೆದುಕೊಂಡು ಹೋಗುವಂತ ದೃಶ್ಯ ಇದು ಎಲ್ಲರಿಗೂ ಕೂಡ ಭಯವನ್ನ ಮೂಡಿಸುತ್ತೆ. ಅದರ ಕೆಳಭಾಗದಲ್ಲಿ ಮತ್ತೆ ವಾಟ್ಸಾಪ್ನಲ್ಲಿ ಒಂದು ಧ್ವನಿ ಬರುತ್ತೆ. ನಾನು ಕಲ್ಲೇರಿಯ ವ್ಯಕ್ತಿ, ಬೆಳ್ತಂಗಡಿ ತಾಲೂಕಿನ ಕಲ್ಲೇರಿಯ ವ್ಯಕ್ತಿ, ಕಲ್ಲೇರಿಯ ಸಮೀಪದಲ್ಲಿರ್ತಕ್ಕಂಥ ಶಿವಗಿರಿಯ ಸಮೀಪದಲ್ಲಿರ್ತಕ್ಕಂತಹ ಈ ಕಿಂಡಿ ಅಣೆಕಟ್ಟಿನಲ್ಲಿ ಮಕ್ಕಳು ನಡೆದಾಡ್ಕೊಂಡು ಹೋಗ್ತಾರೆ, ಇಂಥ ಪರಿಸ್ಥಿತಿ ಇದೆ ಇಲ್ಲಿ ಅನ್ನುವಂಥದ್ದನ್ನು ಹೇಳ್ತಾರೆ. ಆದ್ರೆ ಇಲ್ಲಿಗೆ ಬರುವಾಗ ಇಲ್ಲಿ ವಾಸ್ತವಾಂಶ ಬೇರೆ ಇದೆ. ಇಲ್ಲಿ ನಾವು ಬಂದಿದ್ದೇವೆ, ಸಾರ್ವಜನಿಕ ಪ್ರಕಟಣೆ ಎಚ್ಚರಿಕೆ ಅಂತ ಹಾಕಿದ್ದಾರೆ. ನೆರೆಯ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಈ ಕಿಂಡಿ ಅಣೆಕಟ್ಟನ್ನ ದಾಟುವುದನ್ನ ಸಂಪೂರ್ಣವಾಗಿ ನಿಷೇಧಿಸಿದೆ ಗ್ರಾಮ ಪಂಚಾಯತ್ ತಣ್ಣೀರು ಪಂತ ಅಂತ. ಅದರ ಜೊತೆಗೆ ಈ ವಿಡಿಯೋ ಬಂದ ನಂತರ ಎರಡೂ ಕಡೆಯಿಂದಲೂ ಕೂಡ ಇದಕ್ಕೆ ಬೇಲಿ ಹಾಕಿ ಇಲ್ಲಿ ಓಡಾಡುವುದನ್ನ ಸಂಪೂರ್ಣವಾಗಿ ಗ್ರಾಮ ಪಂಚಾಯತ್ನವರು ನಿರ್ಬಂಧಿಸಿದ್ದಾರೆ. ಒಂದು, ಈ ಕಿಂಡಿ ಅಣೆಕಟ್ಟನ್ನ ಕಟ್ಟಿರುವಂತದ್ದು ನೀರಿನ ಉಪಯೋಗಕ್ಕಾಗಿ, ಕೃಷಿಕರ ನೀರಿನ ಉಪಯೋಗಕ್ಕಾಗಿ. ಆದ್ರಿಂದ ಇಲ್ಲಿ ದಾಟುವುದನ್ನ ನಿಷೇಧಿಸಲಾಗಿದೆ ಅನ್ನುವಂಥದ್ದು ಹಿಂದಿನಿಂದಲೇ ಇತ್ತು. ಆದ್ರೆ ವಾಡಿಕೆಯಂತೆ ಇಲ್ಲಿ ನಡೆದುಕೊಂಡು ಹೋಗುವವರು ಒಂದಷ್ಟು ಜನ ಇಲ್ಲಿಯ ಕಾಲು ದಾರಿಯನ್ನು ಉಪಯೋಗಿಸ್ತಾ ಇದ್ರು, ಇಲ್ಲಿಯ ಕಾಲು ದಾರಿಯನ್ನು ಉಪಯೋಗಿಸ್ತಾ ಇದ್ರು ಅನ್ನುವಂಥದ್ದು ಸ್ಪಷ್ಟ. ಆದ್ರೆ ಆ ದೃಶ್ಯ ನೋಡಿದ್ರೆ ಯಾರಿಗೂ ಕೂಡ ಭಯ ಮೂಡಿಸುತ್ತೆ. ಪುಟ್ಟ ಮಕ್ಕಳನ್ನ ಹೀಗೆಲ್ಲ ಕಳಿಸ್ತಾರಾ, ಪುಟ್ಟ ಮಕ್ಕಳನ್ನ ಇದರಲ್ಲಿ ಓಡಾಡಿಸ್ತಾರಾ ಅನ್ನುವಂತಹ ಭಯ ಮೂಡಿಸ್ತಾ ಇತ್ತು. ಅದಕ್ಕೋಸ್ಕರವಾಗಿ ಇಲ್ಲಿ ಬಂದ್ರೆ ಇಲ್ಲಿಯ ಚಿತ್ರಣ ಬೇರೆ ಇದೆ. ಈಗಾಗಲೇ ಗ್ರಾಮ ಪಂಚಾಯತ್ ಆ ಒಂದು ವಿಡಿಯೋವನ್ನ ನೋಡಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿದಂತ ವಿಡಿಯೋದಿಂದಾಗಿ ಎಚ್ಚೆತ್ತುಕೊಂಡು ಕೂಡಲೇ ಇಲ್ಲಿಗೆ ಬೇಲಿಯನ್ನ ಹಾಕಿದೆ. ಎಲ್ಲಿರ್ತಕ್ಕಂಥ ಸ್ಥಳೀಯರು ಈ ಬೇಲಿಯನ್ನ ತೆಗಿಬೇಕು ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ನಾವೊಂದಷ್ಟು ಜನ ಈ ಕಿಂಡಿ ಅಣೆಕಟ್ಟಿನ ಅಕ್ಕಪಕ್ಕದಲ್ಲಿದ್ದೇವೆ, ಅಲ್ಲಿ ನಮಗೆ ಓಡಾಡ್ಲಿಕ್ಕೆ ಅವಕಾಶ ಬೇಕು ಅಂತ. ಒಂದು ಕಡೆ ಮಕ್ಕಳನ್ನ ಓಡಾಡ್ತಿರುವಂತಹ ಭೀಕರ ದೃಶ್ಯ, ಮತ್ತೊಂದು ಕಡೆ ಎಚ್ಚೆತ್ತುಕೊಂಡಿರುವಂತಹ ಗ್ರಾಮ ಪಂಚಾಯತ್. ಕೂಡಲೇ ಎಚ್ಚೆತ್ತುಕೊಂಡು ಗ್ರಾಮ ಪಂಚಾಯತ್ ಈ ಒಂದು ಬೇಲಿಯನ್ನ ಹಾಕಿ ಅಲ್ಲಿ ಓಡಾಡಬಾರ್ದು ಅನ್ನುವಂಥದ್ದನ್ನ ತಿಳಿಸಿದೆ. ಆದ್ರೆ ಈಗ ಇಲ್ಲಿರುವಂತವ್ರು ಇಲ್ಲ, ಓಡಾಡುವಂಥದ್ದಲ್ಲ, ನಮಗೆ ಇಲ್ಲಿ ಓಡಾಡ್ಲಿಕ್ಕೆ ಅವಕಾಶ ಬೇಕು ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಇಲ್ಲಿಯ ಸ್ಥಳೀಯರು ಕೆಲವರಿದ್ರೆ, ಈಗ ನಾವು ಬಂದಂತ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಸ್ಥಳೀಯರು, ನಾನು ಇವ್ರ ಹತ್ರ ಮಾತಾಡಿಸ್ತೀನಿ. ನಿಮ್ಮ ಹೆಸರೇನು?
ಲಾರೆನ್ಸ್ ವೇಗಸ್.
ಇದು ಇಲ್ಲಿ ನೀವು ಓಡಾಡ್ತಿದ್ರಾ?
ಹೌದೌದು, ನನ್ನ ಜಾಗ ಉಂಟು ಇಲ್ಲಿ, ರೆಕಾರ್ಡ್ ಜಾಗ.
ಜಾಗಕ್ಕೆ ಬೇರೆ ರಸ್ತೆ ಇಲ್ವಾ?
ಇಲ್ಲ ಇಲ್ಲ, ಇಲ್ಲಿಂದ ಇಲ್ಲ, ಅಲ್ಲಿಂದ ಉಂಟು. ಒಂದು ಸುತ್ತಾಗಿ ಬರಬೇಕು, 2-3 ಕಿಲೋಮೀಟರ್ ಹೆಚ್ಚಾಗ್ತದೆ.
ಓಕೆ ಓಕೆ
ನನ್ನ ಹತ್ರ ರಿಕ್ಷಾ ಉಂಟು, ಸ್ವಲ್ಪ ಕಷ್ಟ, ಅಲ್ಲಿ ರೋಡ್ ಸರಿ ಇಲ್ಲ.
ಓಕೆ. ನೀವು ಈಗ ಮಕ್ಕಳನ್ನ ಹೇಗೆ ಕರ್ಕೊಂಡು ಹೋಗ್ತೀರಿ?
ಮಕ್ಕಳನ್ನು ಇಲ್ಲ, ಈಗ ನನ್ನ ತಂದೆ ಸ್ವಲ್ಪ ಕೇಸ್ ಹಾಕಿ ನಾನು ಈಗ ಇಲ್ಲಿ ಸದ್ಯದ ಮಟ್ಟಿಗೆ ನಾನು ವಾಸ್ತವವಾಗಿ ಇಲ್ಲ. ಕಾನೂನು ಪ್ರಕಾರವಾಗಿ ನನಗೆ ಇಲ್ಲಿ ಇದು ನನ್ನ ಜಾಗದ ವಿಷಯದಲ್ಲಿ ನಾನು ಇಲ್ಲಿ ನಿಲ್ಲುವುದಿಲ್ಲ. ಆದರೂ ನಾನು ಬರ್ತೇನೆ, ಹೋಗ್ತೇನೆ. ನನ್ನ ಜಾಗಕ್ಕೆ ಇದು ದಾರಿ ಇದೆ, ಇಲ್ಲಿಂದ ಅಲ್ಲಿ ಇದೆ.
ದಾರಿ ಇದೆ. ಮತ್ತೆ ನೀವು ಇನ್ನೊಂದು ಆಟೋದಲ್ಲಿ ಹೋಗ್ಲಿಕ್ಕೆ ದಾರಿ ಇದೆ ಅಂತ ಹೇಳಿದ್ರಿ.
ಅದು ಮನೆಗೆ ಹೋಗುದಾದ್ರೆ ಮನೆಗೆ ಹೋಗು ಅಪ್ಪ ಹೇಳಿದ್ರು ಬರುವುದೇ ಬೇಡ ಅಂತೇಳಿ.
ಮನೆಗೆ ಹೋಗಿ.
ಮತ್ತೆ ನಾನೇನು ಮಾಡ್ಲಿ, ನನಗೆ ಇದೇ ದಾರಿ, ಬೇರೆ ದಾರಿ ಇಲ್ಲ ನನಗೆ.
ಓಕೆ. ಈಗ ಈ ದಾರಿಯಲ್ಲಿ ಮಕ್ಕಳು ಓಡಾಡ್ತಿದ್ದಾರೆ, ಹೌದಾ?
ಓಡ್ತಾ ಇದ್ದಾರೆ, ಹೌದು ಹೌದು. ಅಣ್ಣನ ಮಕ್ಕಳು, ನನ್ನ ಮಕ್ಕಳು ಕೂಡ ಹೋಗ್ತಾರೆ. ನಾನು ಇಲ್ಲಿಗೆ ನನ್ನ ತೋಟಕ್ಕೆಲ್ಲ ನಾನು ಹೋಗ್ತಾ ಇದ್ದೇನೆ.
ಈಗ ಇಷ್ಟೊಂದು ನೆರೆ ಇರುವಾಗ ಇದರಲ್ಲಿ ಓಡಾಡಿಸುವುದು ಕಷ್ಟ, ತಪ್ಪಲ್ವಾ?
ತಪ್ಪಾದ್ರೂ ನಾನಿದ್ದೇನಲ್ಲ ಒಟ್ಟಿಗೆ. ಆ ವಿಡಿಯೋದಲ್ಲಿ ಅವನಿದ್ದ, ಅವ್ರು ಯಾರಿಲ್ಲಲ್ಲ, ನನ್ನ ಮಕ್ಕಳೊಟ್ಟಿಗೆ ನಾನಿದ್ದೇನಲ್ಲ. ನಾನು ಬಿಡುವುದೇ ಇಲ್ಲ, ನನ್ನ ಮಕ್ಕಳನ್ನು ನಾನು ಒಟ್ಟಿಗೆನೇ ಕರ್ಕೊಂಡು ಹೋಗುದು. ಬಿಡುವುದೇ ಇಲ್ಲ. ನನ್ನ ಒಂದು ಮಗಳಿದ್ದಾಳೆ, ಒಂದು ಮಗ ಇದ್ದಾನೆ, ಒಟ್ಟಿಗೆನೆ ಕರ್ಕೊಂಡು ಹೋಗ್ತಾ ಇದ್ದೇನೆ ಇಲ್ಲಿಂದಲೇ ನನ್ನ ತೋಟಕ್ಕೆ. ಈಗ ನನಗೆ ಹೋಗದ ಹಾಗೆ ದಾರಿ ಬಂದ್ ಮಾಡಿದ್ದಾರೆ.
ಓಕೆ.
ನಾನು ಆವಾಗಲೂ ನಾನು ಪಂಚಾಯತ್ ಅವರು ಡಿಪಾರ್ಟ್ಮೆಂಟ್ ಎಲ್ಲ ಬಂದಿದ್ರು. ಅವ್ರು ಹೇಳಿದ್ರು ಒಂದೇ, ನಾವು ಬೋರ್ಡ್ ಹಾಕ್ತೇವೆ, ಮತ್ತೆ ಹೋಗುದು ಬರುದು ಅವರ ಇಷ್ಟ ಅಂತ ಹೇಳಿದ್ರು. ಏನಾದ್ರೂ ಸಮಸ್ಯೆ ಆದ್ರೆ ನಾವು ಡಿಪಾರ್ಟ್ಮೆಂಟ್ ಇಂದ, ಕರ್ನಾಟಕ ಸರ್ಕಾರದಿಂದ ನಾವು ಏನು ಮಾಡ್ಲಿಕ್ಕೂ ಆಗೋದಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಆದ್ರೂ ಈಗ ನೋಡುದಾದ್ರೆ ಇಲ್ಲಿ ದಾರಿಯೇ ಬಂದಾಗಿದೆ. ಹಾಗಾದ್ರೆ ಇಲ್ಲಿ 32 ಮನೆ ಉಂಟು. ಅವರು ಬೀಡಿ ಕೊಂಡು ಹೋಗೋರು ಇದ್ದಾರೆ, ಹಾಲು ಕೊಂಡು ಹೋಗೋರು ಇದ್ದಾರೆ, ಮತ್ತೆ ಶಾಲೆಗೆ ಹೋಗೋರು ಇದ್ದಾರೆ. ಅವರಿಗೆಲ್ಲ ಉಪದ್ರ ಅಲ್ವಾ ಈ ತರ ಬಂದ್ ಮಾಡಿದ್ರೆ?
ಇದು ನಡೆದಾಡ್ಲಿಕ್ಕೆ ಇರುವಂತದ್ದಲ್ಲಲ್ಲ.
ಇಲ್ಲ ಇಲ್ಲ, ಕಾನೂನು ಪ್ರಕಾರ ಅದು ಇಲ್ಲ, ಹೌದು. ಆದ್ರೆ ನಮ್ಗೆ ಬೇರೆ ವ್ಯವಸ್ಥೆನೇ ಇಲ್ಲಲ್ಲ. ಹಾಗಾದ್ರೆ ಬೇರೆ ವ್ಯವಸ್ಥೆ ಮಾಡಿ ಕೊಡಿ. ಬೇರೆ ನಮ್ಗೆ ವ್ಯವಸ್ಥೆ ಮಾಡಿ ಕೊಡಿ. ನಾನು ಕೂಡ ಈಗ ಸರ್ಕಾರಕ್ಕೆ ನಾನು ಮನವಿ ಕೂಡ ಮಾಡಿದ್ದೇನೆ. ನಮ್ಗೆ ಇದು ಆಗುದಿದ್ದಾರೆ, ಅದು ಅಲ್ಲಿಂದ ಇದು ಸೇತುವೆ ಗಾಡಿ ಹೋಗ್ಲಿಕ್ಕೆ ಅದೇನೆ ನಾನು ಮಾಡಿಕೊಡಿ ಅಂತ ನಾನು ಹೇಳಿದ್ದೇನೆ. ನಾನು ಹರೀಶ್ ಪೂಂಜಾರಿಗೆ ಕೂಡ ಅದು ಮನವಿಯನ್ನು ಇವರು ನಮ್ಮ ಶಾಮಣ್ಣ ಅವರು ನಮ್ಮ ಮೆಂಬರು, ಅವ್ರ ಲೀಡರ್, ಅವರ ಮುಖಾಂತರ ನಾನು 2 ಲೆಟರ್ ನಾನು ಸಲ್ಲಿಸಿದ್ದೇನೆ. ಅದು ಕೂಡ ಇನ್ನೂ ಕೂಡ ಏನು ಕಾರ್ಯವ್ಯಾಪ್ತಿಗೆ ಬರಲಿಲ್ಲ. ಅದಕ್ಕೋಸ್ಕರ ಇದು ಈ ಸಮಸ್ಯೆ ಆಯಿತು. ಮತ್ತೆ ಇದು ಕೂಡ ಡ್ಯಾಮ್ ನೋಡಿ, ನೀವು ಕರೆಕ್ಟ್ ನೋಡುದಾದ್ರೆ ಇಲ್ಲಿ ಡ್ಯಾಮ್ ಅಲ್ಲಿ ಯಾವುದು ಕೂಡ ಅಪಾಯನೇ. ನಾನು ಬರುವುದಾಗ್ಲಿ, ನನ್ನ ಮಕ್ಕಳು ಬರುವುದಾಗ್ಲಿ, ಅಥವಾ ನನ್ನ ಅಣ್ಣನ ಮಕ್ಕಳು ಬರುವುದಾಗ್ಲಿ, ಅಥವಾ ನಮ್ಮ ಊರಿನ ಮಕ್ಕಳು ಕೂಡ ಬರುವುದಾಗ್ಲಿ, ಅದು ಕೂಡ ಅಪಾಯನೇ. ನೋಡಿ ಎಷ್ಟು ಕಸ ಉಂಟು ಅಂತ. ರಪ್ಪ ಒಂದು ಇದು ಬಂದ್ರೆ, ನೀರು ಬಂದ್ರೆ ಅದು ನೀರು ಡ್ಯಾಮಿನ ಮೇಲಿಂದ ಹರಿದು ಹೋಗ್ತದೆ. ನೀರಿನ ಡ್ಯಾಮಿನ ಮೇಲಿಂದ ಹರಿದು ಹೋಗ್ತದೆ. ಅವಾಗ ನಾವು ಯಾರನ್ನು ಏನ್ ಮಾಡ್ಬೇಕು? ನೀವ್ ಹೇಳ್ತೀರಿ ಅದು ನಾವು ಕಾನೂನು ಪ್ರಕಾರ ನಿಮ್ಗೆ ಇದು ದಾರಿ ಅಲ್ಲ, ಹಾಗಾದ್ರೆ ಪಂಚಾಯತಿ ದಾರಿಯಲ್ಲಿ ಕನೆಕ್ಷನ್ ಮಾಡ್ಲಿಕ್ಕೆ ನಾವು ಅಪ್ಲಿಕೇಶನ್ ಕೊಟ್ಟಿದ್ದೇವೆ, ಹಾಗಾದ್ರೆ ಅದೊಂದು ಮಾಡ್ಲಿಕ್ಕೆ ಬಿಡ್ಬೇಕಲ್ಲ. ಏನಾದ್ರೂ ಒಂದು ಈ ನನಗೆ ಬೇಡ, ನನ್ನ ಒಬ್ಬನಿಗೋಸ್ಕರ ಅಲ್ಲ, ಎಲ್ಲರಿಗೋಸ್ಕರ ಈ ಗ್ರಾಮಸ್ಥರಿಗೆ ಒಂದು ಉಪಕಾರ ಆಗುವಂತ ಇದು ಕೆಲಸ ಆಗ್ಬೇಕು.
ಈಗ ಈ ದಾರಿಯ ಒಂದು ಭಾಗದಲ್ಲಿ ನಾವಿದ್ದೇವೆ, ಇನ್ನೊಂದು ಭಾಗದಲ್ಲಿ ಅಲ್ಲಿ ನಾಗರಿಕರಿದ್ದಾರೆ. ಆ ನಾಗರಿಕರೆಲ್ಲರೂ ಕೂಡ ಅಲ್ಲಿ ಆ ಒಂದು ದಾರಿ ಬಂದಾಗಿರೋದ್ರ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಅಲ್ಲಿ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ ಹೇಗೆ ಇಲ್ಲಿಂದ ಬರೋದು, ಇಲ್ಲಿ ಯಾಕೆ ಬಂದ್ ಮಾಡಿದ್ದಾರೆ ಅನ್ನುವಂಥದ್ದು. ಒಂದು ಯಾವತ್ತು ಸರ್ಕಾರ ಎಚ್ಚೆತ್ತುಕೊಂಡು ಇಂಥದ್ದೊಂದು ನಿರ್ಧಾರವನ್ನ ಕೈಗೊಂಡಿದೆ ಗ್ರಾಮ ಪಂಚಾಯತ್ ಅವರು. ಯಾಕೆಂತಂದ್ರೆ ಮಕ್ಕಳು ಓಡಾಡುವಂತಹ ದೃಶ್ಯವನ್ನ ನೋಡಿ, ಅಂತಹ ಒಂದು ಅಪಾಯಕಾರಿ ದೃಶ್ಯವನ್ನ ನೋಡಿ ಇಲ್ಲಿ ಓಡಾಡುವುದು ಬಹಳ ತಪ್ಪು ಮತ್ತು ಅಪಾಯ ಕಟ್ಟಿಟ್ಟ ಬುತ್ತಿ ಅನ್ನುವಂಥ ಕಾರಣಕ್ಕಾಗಿ ಈ ರಸ್ತೆಯನ್ನ ಬಂದ್ ಮಾಡಿದೆ. ಯಾಕೆಂತಂದ್ರೆ ಆ ಒಂದು ಕಿಂಡಿ ಅಣೆಕಟ್ಟಿನ ಅಕ್ಕಪಕ್ಕ ಏನೂ ಕೂಡ ಇಲ್ಲ, ಅಂದ್ರೆ ಕೈ ಹಿಡಿಲಿಕ್ಕೆ ಅಥವಾ ಅಂಥದ್ದೇನು ಇಲ್ಲದೇ ಇರೋದ್ರಿಂದ, ಅಲ್ಲಿ ತಡೆಯ ರೂಪದಲ್ಲಿ ಏನು ಇರದೇ ಇರೋದ್ರಿಂದ ಮಕ್ಕಳು ಓಡಾಡುವಾಗ ಜಾರಿದ್ರೆ ಮತ್ತೆ ಖಂಡಿತವಾಗಿಯೂ ದೊಡ್ಡ ಅಪಾಯ ಆಗಬಹುದು ಅನ್ನುವಂಥ ಕಾರಣಕ್ಕೋಸ್ಕರವಾಗಿ ಇಲ್ಲಿಗಾಗಲೇ ಒಂದು ಬೋರ್ಡ್ ಹಾಕಿದ್ದಾರೆ. ಅದರ ಜೊತೆಗೆ ನಿಷೇಧವನ್ನು ಕೂಡ ಹೇರಿದ್ದಾರೆ. ಜೊತೆಗೆ ಎರಡೂ ಕಡೆಯೂ ಕೂಡ ಬೇಲಿ ಹಾಕಿದ್ದಾರೆ. ಈಗ ಆ ಕಡೆ ಇದ್ದವರು ಆ ಕಡೆ ಇದ್ದಾರೆ. ಇದು ಇಲ್ಲಿಯ ಪರಿಸ್ಥಿತಿ. ಅವರನ್ನು ಅವರು ಮಾತನಾಡಬಹುದು, ಆದ್ರೆ ಅವರನ್ನು ಮಾತನಾಡಿಸುವುದು ಹೇಗೆ ಅನ್ನುವಂಥದ್ದು ಈಗ ಪ್ರಶ್ನೆ. ನಾವು ಈ ಕಡೆ ಅವರನ್ನ ಮಾತನಾಡಿಸುವಂತಹ ಪ್ರಯತ್ನಕ್ಕೋಸ್ಕರವಾಗಿ ಇಲ್ಲಿಗೆ ಬಂದಿದ್ದೇವೆ. ಅವ್ರ ಹತ್ರ ಕೇಳಬೇಕು ಈಗ. ಸರ್, ನಿಮ್ಮ ಮಕ್ಕಳು ಓಡಾಡುವಂತಹ ದೃಶ್ಯ ಸೋಷಿಯಲ್ ಮೀಡಿಯಾದಲ್ಲಿದೆ, ಡೇಂಜರಸ್ ದೃಶ್ಯ, ಏನ್ ಹೇಳ್ತೀರಿ? ಯಾರು ಶೂಟ್ ಮಾಡಿದ್ದು?
ಸರ್, ನಾವೇ ನಮ್ಮ ಮಕ್ಕಳೇ ಇಲ್ಲಿಂದ ಹೋಗುದು. ಮತ್ತೆ ಊರಿನವರು ಎಲ್ಲ ಈ ಕಡೆಯಿಂದ ಒಂದು 30 ಮನೆ ಉಂಟು. ಈ ಕಡೆಯಿಂದ ಶ್ರೀರಾಮ ಶಾಲೆಗೆ. ಮತ್ತೆ ನನ್ನ ಹೆಸರು ವಿಲ್ಸನ್ ಅಂತ, ನೆಕ್ಕರ ಮನೆ ನೋಡಿ, ಇಲ್ಲೇ ನಮ್ಮ ಮನೆ ಮೇಲ್ಗಡೆ.
ನಿಮ್ಮ ಹೆಸರೇನು?
ಮತ್ತೆ ಇಲ್ಲಿಂದ ಅವರ ಮಕ್ಕಳು, ನಮ್ಮ ಮಕ್ಕಳು ಎಲ್ಲ ಇಲ್ಲಿಂದಲೇ ಹಲವಾರು ವರ್ಷಗಳಿಂದ ಹೋಗ್ತಾ ಇದ್ದಾರೆ. ಇತ್ತೀಚೆಗೆ ಈಗ ಒಂದು 11 ವರ್ಷದಿಂದ ಇದು ಕಿಂಡಿ ಅಣೆಕಟ್ಟ ಆಯ್ತು. ಮೊದಲು ನಾವು ಇಲ್ಲಿಂದ ನದಿ ದಾಟ್ತಾ ಹೋಗ್ತಾ ಇದ್ದೆವು. ಈಗ ಕಿಂಡಿ ಅಣೆಕಟ್ಟ ಆಗಿ ಒಂದು 11 ವರ್ಷ ಆಯ್ತು. ಇದಕ್ಕೆ ತಡೆಗೋಡೆ ಆಗ್ಬೇಕು, ಇಲ್ಲದಿದ್ರೆ ಇಲ್ಲಿಂದು ಇದು ಸಂಕ ಅಂದ್ರೆ ಇದು ಸೇತುವೆ ಆಗ್ಬೇಕಂತ ನಾವು ತುಂಬಾ ವರ್ಷದಿಂದ ಪ್ರಯತ್ನ ಪಟ್ಟಿದ್ದೇವೆ. ಇದು ಸನ್ಮಾನ್ಯ ಅಧ್ಯಕ್ಷರ ಇವರಿಗೆಲ್ಲ ತಿಳಿಸಿದ್ದೇವೆ. ಆದ್ರೆ ಇದು ಇಷ್ಟು ತನಕ ಆಗ್ಲಿಲ್ಲ. ಆದ್ರೆ ಮೊನ್ನೆ ಈ ವಿಡಿಯೋವನ್ನು ವೈರಲ್ ಆದ ನಂತರ ಎಲ್ಲ ಶಾಲೆ ವತಿಯಿಂದ ಮತ್ತೆ ನಮ್ಮ ಊರವರ ಪರವಾಗಿಂದ ಅವರು ಇಲ್ಲಿ ನಮ್ಮ ಸನ್ಮಾನ್ಯ ಹರೀಶ್ ಪೂಂಜಾ ಅವರಿಗೆ ಈ ವಿಡಿಯೋ ಅಲ್ಲಿ ತಲುಪಿರ್ತದೆ. ಅವರು ಕೂಡಲೇ ಇದಕ್ಕೆ ಸ್ಪಂದಿಸುವಾಗಿ ಹೇಳಿದ್ದಾರೆ.
ಈಗ ಇಲ್ಲಿ ಓಡಾಡಬಾರ್ದು ಅಂತ ಬಂದ್ ಮಾಡಿದ್ದಾರೆ, ಏನ್ ಹೇಳ್ತೀರಿ?
ಓಡಾಡಬಾರ್ದು ಅಂತ ಬಂದ್ ಮಾಡಿದ ಒಂದು ವಿಷಯ. ಅದರಲ್ಲಿ 3-4 ದಿವಸದೊಳಗೆ ಇದಕ್ಕೆ ಒಂದು ತಡೆಗೋಡೆಯಾಗಿ, ಅಂದ್ರೆ ಒಂದು ರೋಡ್ ಹಾಕ್ತಾರೆ ಇದಕ್ಕೆ. ಅಲ್ಲಿ ತನಕ ನೀವು ಹೋಗ್ಬೇಡಿ, ಏನಾದ್ರೂ ಅಪಾಯ ಆದ್ರೆ ಸಮಸ್ಯೆ ಆಗ್ತದೆ ಅಂತ ಅವರು ಹೇಳಿದ್ದಾರೆ.
ಯಾರು?
ಪಂಚಾಯತ್ ವತಿಯಿಂದ ನೋಟಿಸ್ ಕೂಡ ಮಾಡಿದ್ದಾರೆ ಊರವರಿಗೆ, ಇಲ್ಲಿಗ ಸದ್ಯಕ್ಕೆ ಹೋಗ್ಬೇಡಿ ಅಂತ.
ನೋಟಿಸ್ ಮಾಡಿದ್ದಾರೆ. ಏನ್ ಹೇಳ್ತೀರಿ?
ಪತ್ತೊಂಜಿ ವರ್ಷ ಈಗ ಸೇತುವೆ ಆತನತ ಐದಕ್ಕೆ ಎಂಗ್ಲ ಜೋಕು ಸಾಲೆ ಪೋವೊಂದುಲ್ಲ ಡ್ಯಾಮ್ ಆತಂಡೆ. ಅಂಚ ಎಂಕ್ಲು ಬಾರಿ ಬಂಗುಡು ಈ ದಾಪೆ ಕಡಪ ಉಂಟ ಜೋಕ್ಲೆನ್. ಆಂಡ ಇತ್ತೆ ಜಾರು ನೇಟ್ ನೆಟ್ ಪೋಯರ ಆಪುಜಿ ಎಂಕ್ಲೆಗ್. ಪೇರ್ ಕೊಂದಾಯರ ರಡ್ಡ್ ಪೊರ್ತುಡು ಎಂಕ್ಲೆ ಕಾನೆ ಬಯ್ಯಾಡ್ ಆಪುಜಿ ಎಂಕ್ಲೆ ಕೊಂದಾಯರೆ. ಐಕತ್ರ ಐಕ ಬಂದ್ ಮಂತೇರಿ ಇನಿ ಅವು ಕೋಡೆ ಜಾ ಬೇರೆ ಒಂಜಿ ನೆಟ್ ಪಾಡ್ನೆದ ಅದೊಂಜಿ ಬಂದ್ ಮಂತೇರು.
ಇತ್ತೆ ಬಂದ್ ಮಾಡ್ತಿರತ್ತೆ.
ಆಂಡ ಎಂಕ್ಲೆ ನನೊಂಜಿ ಸಾದಿ ಮಂತ್ ಕೊರೊಡು ಐಕ್ ಒಂಜಿ ಎಂಚಿನಲ ವ್ಯವಸ್ಥೆ.
ಅದಕ್ಕೊಂದು ಅಂಚೆ ಕೈ ಬತ್ತಲೆಕಾದ
ಹಾ ಹಾ ಕೈ ಪತ್ನಲ್ಕ ಒಂಜಿ ಒಂಜಿ ವ್ಯವಸ್ಥೆ ಮಂತ್ ಎಂಕ್ಲೆ ಕೊರೊಡು ಪಂಡುದು ಎಂಕ್ಲು ಒಂಜಿ ಮನ್ಪುವ ಆತೆ.
ಉದರ ಇತ್ತೆ.
ಎನ್ನ ಮೋಹಿನಿ ಅಂದ್.
ನೇಮಾವತಿ ಸುಧಾರ್. ಈ ಬಂದ್ ಮಂತ್ರೆನಿ ತೆಪ್ಪೊಡು ದಾಯೆ ಪಂಡ ಎಂಕ್ಲೆ ಪೋಡ್ಚಿ, ಎಂಕ್ಲು ವಾ ವಾ ಊಟೆ ಪೋಪುನ ವಾರ ಬಾರಿ ಬಂಗಾತ ಎಂಕ್ಲೆಗ್. ಅಂಚಾದ್ ಬರೋಡೆ ಏತ್ ಬಂಗ ಜೋಕ್ಲಿ ಸಾಲೆ ಹೋಗೋಡು, ಬಯ್ಯ ಬರೋಡು ಪಾಪ ಜೋಕ್ಲಿ ಸಾಲೆಗ್. ಇತ್ತ ಅಂಚು ಹೋಯ್ನ ಜೋಕ್ಲಿ ಇಂಚಿ ಬರ್ಪ ಓಲೆ ಬರ್ಪ ಅಂದ್.
ಜೋಕ್ಲೆ ಸಾಲೆ ಪೋಡು ನೀರ್ ಪನ್ಪರು, ಜೋಕುಲೈಟೆ ಬನ್ನಾಗ ಜಾರೊಂದುಂಡು ಆರು ಪನ್ಪೇರು.
ಯಾರೊಂದು ಇತ್ತು ಎಂಕ್ ಕೈ ಸಂಕ ಮಂತು ಕೊರೊಡು ಆಂಡ ಬೋಡು ಎಂಕ್ಲೆಗ್.
ಕೈ ಸಂಕ ಬೋಡು.
ಆಂಡ ಬಂದು ಅಂತ ಹೇಳಿ ಎಂಕ್ಲೆ ಯಾರೊಂದು ಬೋಡು ಎಂಕ್ಲೆಗ್ಲ ಬೋಡು, ಜೋಕ್ಲೆಗ್ಲ ಬೋಡು.
ನಿಕ್ಲೆಗ್ ಪೋಯರ. ಇಜ್ಜಿನೈತೆ ಜೋಕುಲು ಬಂದಾಗ ನಿಕ್ಲೇರ್ಲ ಇಪ್ಪುಜಾರ?
ಇಪ್ಪ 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 ಎಂಕ್ಲು ಜೋಕ್ಲು ಬಣ್ಣ ಪೋಪೆದ ಅರ್ಧ ಓಟ ಪೋಪೆದ ಇದೊಂದು ಬರ್ಪೆದ. ಬರ್ಪೆದ ಬರ್ಪೆದ.
ಎಂಕ್ಲು ಜೋಕ್ಲೆನ್ ಕೈಟ್ ಪತ್ತೊಂದೇ ಪೋತುನ
ದಾದಾನ್ ಪರಮ್ಮ
ಏನೇ ಮಾಡಿ ಎಂಕ್ಲವೇ ಸಾಧ್ಯ ಅರ್ಜೆಂಟ್ ಏನ್ ಕೊಡು ಎಂತ ಕನ್ನಡ ಆಯ್ತು ಆಯ್ತು ಒಂಜಿ ಸುತ್ತೋರು ಕುಪ್ಪೇಟೆ ಆಯ್ತು ಗೊತ್ತುಂಟು. ಹಾ ಅಂಚ
ಐಕಾತ್ರ ಎಂಕ್ಲೆ ಒಂಜಿ ಒಂಜಿ ದಾಯ್ತಾಲ ಒಂಜಿ ಪರಿಹಾರ ಮಂತ್ ಕೊರೊಡು ಎಂಕ್ಲೆಗ್.
ಅರ್ಜೆಂಟ್ ಕೊಡು.
ಪರಿಹಾರ. ಇದು ಇಲ್ಲಿನವರ ಮಾತು ನೋಡಿ, ನಾವು ನಿಮಗೆ ಮತ್ತೆ ತೋರಿಸ್ತೀವಿ ಭೀಕರವಾದಂತಹ ದೃಶ್ಯ. ಯಾಕೆಂತಂದ್ರೆ ಈ ರೀತಿಯಾದಂತಹ ಕಾಲು ಸಂಕದ ದೃಶ್ಯ ಏನಿದೆ ಅಂತ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಕಾಲು ಶಂಕದ ಮೇಲ್ಭಾಗದಲ್ಲಿ ನಿಮಗೆ ಕಡೆ ತನಕ ಹೋಗಿ ಇಲ್ಲಿರ್ತಕ್ಕಂಥ ಈ ಕಿಂಡಿ ಅಣೆಕಟ್ಟು ಅಥವಾ ಈ ಸೇತುವೆ ಇದೇನಿದೆ ಸ್ಲ್ಯಾಬು, ಇದರ ಅಕ್ಕಪಕ್ಕಕ್ಕೆ ಒಂದು ಕೈ ಹಿಡಿಲಿಕ್ಕೆ ಏನಾದ್ರೂ ಮಾಡಿಕೊಡ್ಬೇಕು ಅನ್ನುವಂಥದ್ದು, ಹೀಗೆ ಕೈ ಹಿಡಿದು ನಡ್ಕೊಂಡು ಹೋಗುವಂತೆ ಮಾಡಿಕೊಡ್ಬೇಕು ಅನ್ನುವಂಥದ್ದು ಸ್ಥಳೀಯರ ಒಂದು ವಾದ. ಅದರ ಜೊತೆಗೆ ಇದು ಜಾರ್ತದೆ ಅನ್ನುವಂತಹದ್ದು ಇಲ್ಲಿಯವರ ಆತಂಕವೂ ಕೂಡ ಇದೆ. ಆದ್ರಿಂದ ಗ್ರಾಮ ಪಂಚಾಯತ್ ಮಾಡಿರುವಂತಹ ಕಾರ್ಯವೂ ಸರಿಯಾಗಿದೆ. ಮತ್ತೊಂದು ಕಡೆಯಿಂದ ಇದಕ್ಕೆ ಆದಷ್ಟು ಬೇಗ ಕೈ ಸಂಕದ ರೀತಿಯಲ್ಲಿ ಕೈ ಹಿಡಿಲಿಕ್ಕೆ ಅಕ್ಕಪಕ್ಕಕ್ಕೆ ಯಾವುದೇ ತೊಂದರೆ ಆಗದಂತ ರೀತಿಯಲ್ಲಿ ಒಂದು ಕೈ ಸಂಕ ಮಾಡಿದ್ರೆ ಇಲ್ಲಿನವರು ಕಾಲು ದಾರಿಯಲ್ಲಿ ಓಡಾಡ್ಲಿಕ್ಕೆ ಅನುಕೂಲ ಆಗಬಹುದು ಅನ್ನುವಂತಹ ವಾದವಿದೆ. ಆ ಎರಡು ವಾದವನ್ನು ಪುರಸ್ಕರಿಸುವಂತಹ ಅನಿವಾರ್ಯತೆ ಇದೆ. ಅದರ ಜೊತೆಗೆ ವಿಡಿಯೋ, ಮಕ್ಕಳು ಓಡಾಡುವಂತಹ ವಿಡಿಯೋ ವೈರಲ್ ಆದಂತಹ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯತ್ ತೆಗೆದುಕೊಂಡಿರುವ ನಿರ್ಧಾರವೂ ಕೂಡ ಸರಿಯಾಗಿದೆ ಅಂತ ಹೇಳ್ತಾ, ಆದಷ್ಟು ಬೇಗ ಈ ಗ್ರಾಮ ಪಂಚಾಯತ್ನವರು ಹೊಸ ನಿರ್ಧಾರವನ್ನು ಮಾಡಬೇಕು ಮತ್ತು ಸಂಬಂಧಪಟ್ಟವರು, ಶಾಸಕರಿರ್ಬೋದು, ಸಂಸದರಿರ್ಬೋದು, ಅಥವಾ ಗ್ರಾಮ ಪಂಚಾಯತ್ ಇರ್ಬೋದು, ಅಥವಾ ಅಧಿಕಾರಿ ವರ್ಗ ಇರ್ಬೋದು, ಇದಕ್ಕೆ ಆದಷ್ಟು ಬೇಗ ಬೇಕಾದಂತಹ ಅವರಿಗೆ ಬೇಕಾದಂತಹ ವ್ಯವಸ್ಥೆಯನ್ನು ಕಲ್ಪಿಸಬೇಕು ಅನ್ನುವಂಥದ್ದು ನಮ್ಮ ಆಶಯ. ಈ ಬಗ್ಗೆ ಗ್ರಾಮ ಪಂಚಾಯತ್ನವರು ಏನ್ ಮಾತನಾಡ್ತಾರೆ ನೋಡುವ. ಇಲ್ಲಿನ ಸದಸ್ಯರಿದ್ದಾರೆ. ಸರ್ ನಮಸ್ತೆ, ತಮ್ಮ ಹೆಸರು?
ಸಾಮ್ರಾಟ್.
ಓಕೆ, ಏನ್ ಹೇಳ್ತೀರಿ?
ನಾನು ತಣ್ಣೀರ್ ಪಂತ ಪಂಚಾಯತಿನ ಕರೆ ಗ್ರಾಮದ ಫಸ್ಟ್ ಬ್ಲಾಕಿನ ಸದಸ್ಯ. ಇವತ್ತು ಬೆಳಿಗ್ಗೆ ಏನೊಂದು ವಿಡಿಯೋ ವೈರಲ್ ಆಯಿತು, ಆ ನಂತರ ಇಲ್ಲಿ ಸಾಕಷ್ಟು ಬೆಳವಣಿಗೆಗಳಾಯಿತು. ಅದಕ್ಕೆ ಪಂಚಾಯತಿ ಏನಾದರೂ ತುರ್ತು ಕ್ರಮ ತಗೊಳ್ಬೇಕಿತ್ತು. ಆ ತುರ್ತು ಕ್ರಮ ತಗೊಳ್ಬೇಕಾದ ಇದು ಸಂದರ್ಭದಲ್ಲಿ ನಾವು ಇಲ್ಲಿಗ ಬೇಲಿಯನ್ನು ಹಾಕಿದ್ದೇವೆ. ಆ ನಂತರ ಶಾಸಕರು ನಮಗೆ ಸೂಕ್ತವಾಗಿ ಇದಕ್ಕೆ ಸ್ಪಂದಿಸಿದ್ರು. ಅವರೇ ನಮಗೆ ಕರೆ ಮಾಡಿ ಅದಕ್ಕೆ ಏನು ಕಬ್ಬಿಣದ ರೈಲಿಂಗ್ಸ್ ಅಳವಡಿಕೆಗೆ ನಾಳೆಯಿಂದಲೇ ಅದನ್ನು ಶುರು ಮಾಡ್ಬೇಕಂತೇಳಿ ಕಾಂಟ್ರಾಕ್ಟರ್ಗೆ ತಿಳಿಸಿದ್ದಾರೆ. ಹಾಗಾಗಿ ನಾಳೆ ಇದಕ್ಕೆ ಕಬ್ಬಿಣದ ರೈಲಿಂಗ್ಸ್ ಅಂದ್ರೆ ಸೇಫ್ಟಿಗೆ ಎರಡು ಸೈಡಲ್ಲಿ ಕಬ್ಬಿಣದ ರೈಲಿಂಗ್ಸ್ ಬರ್ತದೆ. ನಾಳೆಯಿಂದ ಕೆಲಸ ಪ್ರಾರಂಭ ಆಗ್ತದೆ.
ಓಕೆ, ಈಗ ಆ ಕಬ್ಬಿಣದ ರೈಲಿಂಗ್ಸ್ ಆದ ನಂತರ ನೀವು ಅದನ್ನು ಮತ್ತೆ ಮುಕ್ತಗೊಳಿಸ್ತೀರಿ.
ಆಮೇಲೆ ಬೇಕಾದ್ರೂ ಇದನ್ನು ತೆಗೆಯುವ. ಯಾಕಂತ ಹೇಳಿದ್ರೆ ಪ್ರತಿ ಸಲ ಇಲ್ಲಿ ಜೋರಾಗಿ ಮಳೆ ಬರುವಾಗ ಈ ಕಸಗಡ್ಡಿ ಅಥವಾ ಮರ ಬಂದು ಇದು ಬ್ಲಾಕ್ ಆಗುದು ಸಹಜ. ಇದು ಅಪಾಯ ಮಟ್ಟವನ್ನು ಮೀರಿ ಅದರ ಮೇಲೆ 2 ಅಡಿ 3 ಅಡಿ ನೀರು ಹೋಗ್ತದೆ. ಹಾಗಾಗಿ ಈ ತನಕ ಅದಕ್ಕೆ ಏನಂತ ಹೇಳಿದ್ರೆ ರೈಲಿಂಗ್ಸ್ ಅಳವಡಿಸಿದ್ರು ಅದು ಅದರ ವಾಪಸ್ ಮೇಲೆ ಬ್ಲಾಕ್ ಆಗ್ತದೆ ಅಂತ ಒಂದು ಇದಿತ್ತು, ಏನು ಸಿಚುವೇಶನ್ ಇತ್ತು. ಹಾಗಾಗಿ ಇಷ್ಟ ತನಕ ಅದಕ್ಕೆ ಕಬ್ಬಿಣದ ರೈಲಿಂಗ್ಸ್ ಅಳವಡಿಸಲಿಲ್ಲ. ಆದ್ರೆ ಈ ಸಲ ಅದು ಪರಿಸ್ಥಿತಿ ಎಲ್ಲ ಉಲ್ಟಾಯ್ತು. ಹಾಗಾಗಿ ಶಾಸಕರು ತಕ್ಷಣ ಅದಕ್ಕೆ ಸ್ಪಂದಿಸಿ ನಾಳೆ ಕಾಮಗಾರಿ ಪ್ರಾರಂಭ ಆಗ್ತದೆ.
ಈಗ ನಾವಿರುವಂತದ್ದು ಈ ಅಪಾಯಕಾರಿ ಕಿಂಡಿ ಅಣೆಕಟ್ಟಿನ ಮುಂಭಾಗದಲ್ಲಿ, ಆದ್ರೆ ಇದರ ಮೇಲ್ಭಾಗದಲ್ಲಿದ್ದೇವೆ. ಇದು ಅಪಾಯಕಾರಿ ಹೌದು, ಅದರ ಜೊತೆಗೆ ದೊಡ್ಡವರು ಮಾತ್ರ ಅಲ್ಲ, ಮಕ್ಕಳೆಲ್ಲ ಓಡಾಡುವಾಗ ಬಹಳ ದೊಡ್ಡ ಮಟ್ಟಿಗೆ ತೊಂದರೆ ಆಗಬಹುದು ಅನ್ನುವಂಥದ್ದು ಸ್ಪಷ್ಟ. ಆದ್ರಿಂದ ಇದಕ್ಕೆ ಆದಷ್ಟು ಬೇಗ ಸೂಕ್ತ ವ್ಯವಸ್ಥೆಯನ್ನ ಸಂಬಂಧಪಟ್ಟವರು ಕಲ್ಪಿಸಬೇಕು ಮತ್ತು ಈಗ ಹಾಕಿರುವಂತಹ ಏನು ನಿಷೇಧ ಅದು ಹಾಗೆ ಇರಬೇಕು. ಯಾಕೆಂತಂದ್ರೆ ಮಕ್ಕಳನ್ನ ಇಲ್ಲಿ ಓಡಾಡ್ಲಿಕ್ಕೆ ಬಿಡಬಾರ್ದು. ದೊಡ್ಡವರಿದ್ರೆ ಮಾತ್ರ ಮಕ್ಕಳನ್ನು ಓಡಾಡ್ಲಿಕ್ಕೆ ಬಿಡುವುದು ಒಳಿತು ಮತ್ತು ಎರಡು ಕಡೆಯೂ ಕೂಡ ಕೈ ಸಂಕ ಮಾಡಿಕೊಡುವುದು ಉತ್ತಮ ಅನ್ನುವಂಥದ್ದನ್ನ ಹೇಳ್ತಾ ಈ ವರದಿಯನ್ನ ಕೊನೆಗೊಳಿಸ್ತಾ ಇದ್ದೀವಿ. ಮನೀಶ್ ಮತ್ತು ಪಂಚೇಶ್ ಜೊತೆಗೆ ದಾಮೋದರ ದಂಡೋಲೆ, ಸುದ್ದಿ ನ್ಯೂಸ್, ತಣ್ಣೀರು ಪಂತ.